ಸತ್ಯವಂತ ಬಾಲಕ. ಹಳ್ಳಿ ದಾರಿ. ಸ್ಕೂಲ್ ಬ್ಯಾಗ್ ಹೊತ್ತ ರಘು ಶಾಲೆಗೆ ಹೋಗುತ್ತಿದ್ದಾನೆ. ರಘು ಸತ್ಯವಂತ ಹಾಗೂ ಶಿಸ್ತಿನಿಂದ ಕೂಡಿದ ಬಾಲಕ. ಅವನು ಪ್ರತಿದಿನ ಶಾಲೆಗೆ ಸಮಯಕ್ಕೆ ಹೋಗುತ್ತಾನೆ. ರಘುಗೆ ರಸ್ತೆಯಲ್ಲಿ ಪರ್ಸ್ ಸಿಗುತ್ತದೆ. ಪರ್ಸ್ ಎತ್ತಿ ನೋಡಿದ ರಘು ಅದರಲ್ಲಿ ಹಣ ಮತ್ತು ದಾಖಲಿರುವುದನ್ನು ಗಮನಿಸುತ್ತಾನೆ. ರಘು
ಪರ್ಸ್ ಹಿಡಿದು ಪೊಲೀಸ್ ಠಾಣೆಗೆ.
ಬರುತ್ತಾನೆ. ಪರ್ಸ್ ತನ್ನದಲ್ಲ ಎಂದು ತಿಳಿದ ರಘು ಅದನ್ನು ಇಟ್ಟುಕೊಳ್ಳದೆ ನೇರವಾಗಿ ಪೊಲೀಸ್ ಠಾಣೆಗೆ ಒಪ್ಪಿಸುತ್ತಾನೆ. ಪೊಲೀಸ್ ಅಧಿಕಾರಿ ಆಶ್ಚರ್ಯದಿಂದ ರಘುವನ್ನು ಕೇಳುತ್ತಿದ್ದಾರೆ. ರಘು ಉತ್ಸಾಹದಿಂದ ನನ್ನ ತಂದೆ ತಾಯಿ ನನಗೆ ಯಾವತ್ತೂ ಸತ್ಯವಂತಿಕೆಯನ್ನು ಕಲಿಸಿದ್ದಾರೆ ಎನ್ನುತ್ತಾನೆ. ಪರ್ಸ್ ಮಾಲೀಕರು ಬಂದು ರಘುವಿಗೆ ಧನ್ಯವಾದ ಹೇಳುತ್ತಾರೆ. ಮಾಲೀಕರು ಬಹುಮಾನ ನೀಡಲು ಪ್ರಯತ್ನಿಸುತ್ತಾರೆ. ಆದರೆ ರಘು ತಿರಸ್ಕರಿಸುತ್ತಾನೆ. ಶಾಲೆಯಲ್ಲಿ ಶಿಕ್ಷಕರು ಮತ್ತು ಮಕ್ಕಳು ರಘುವಿನ ಬಗ್ಗೆ ಶ್ಲಾಘಿಸುತ್ತಾರೆ. ಎಲ್ಲರೂ ರಘುವಿನ ಪ್ರಾಮಾಣಿಕತೆಗೆ ಮೆಚ್ಚುಗೆ ವ್ಯಕ್ತಪಡಿಸುತ್ತಾರೆ. ಈ ನನ್ನ ಪುಟ್ಟ ಕಥೆಯನ್ನು ಕೇಳಿದ ಎಲ್ಲರಿಗೂ ತುಂಬ ಧನ್ಯವಾದಗಳು.